ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು R C B match day. ಇವತ್ತು ಇವತ್ತಿನ ಮೊದಲ ಪಂದ್ಯದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ರಾಜಸ್ಥಾನ್ ರಾಯಲ್ಸ್ ಅವರನ್ನು ಎದುರಿಸಲಿದ್ದಾರೆ. ಸೊ ಈ ಮ್ಯಾಚು ನಡೀತಾ ಇರೋದು ಜೈಪುರ್ ಸ್ಟೇಡಿಯಂನಲ್ಲಿ. ಸೊ ಇವತ್ತು ಕೂಡ ಅವೇ ಗೇಮ್ ಆಗಿರುತ್ತೆ ಬೆಂಗಳೂರು ತಂಡಕ್ಕೆ. ಸೊ ಅವೇ ಗೇಮ್ ಎಲ್ಲ ಗೆದ್ದಿರೋ ಬೆಂಗಳೂರು ತಂಡ ಇವತ್ತು ಕೂಡ ಅದೇ ರೆಕಾರ್ಡನ್ನು ಇಟ್ಕೊಳ್ಳಿ ಅಂತ ನಾವು ಆಶಿಸೋಣ. ಸೊ ಇವತ್ತಿನ ಪಂದ್ಯದ ಕುರಿತಾಗಿ ಸಣ್ಣ ಪ್ರಿವ್ಯೂನ ಮಾಡೋಣ. ಇನ್ನೇನು ಮೂರ್ನಾಲ್ಕು ಗಂಟೆ ಇದೆ ಅಷ್ಟೇ ಮ್ಯಾಚ್ ಸ್ಟಾರ್ಟ್ ಆಗೋದಕ್ಕೆ. ಸೊ ನೋಡೋಣ ಬನ್ನಿ. ಇವತ್ತಿನ ಪಂದ್ಯ ನಡೀತಾ ಇರೋದು ಜೈಪುರ್ನಲ್ಲಿ. ಸೊ ಅವೇ ಗೇಮ್ನಲ್ಲಿ ಮೂರಕ್ಕೆ ಮೂರು ವಿನ್ ಆಗಿ ಒಳ್ಳೆ ರೆಕಾರ್ಡನ್ನು ಹೊಂದಿದ್ದಾರೆ ಬೆಂಗಳೂರು ತಂಡ. ಸೊ ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿಗೆ ಇವತ್ತು ಅದನ್ನು ಉಳಿಸ್ಕೊಳ್ಳೋದಕ್ಕೂ ಕೂಡ ಒಳ್ಳೆ ಅವಕಾಶ ಇದೆ ಅಂತಲೇ ಹೇಳ್ಬೋದು. ಹಾಗೆಯೇ ಇವತ್ತು ಗೋ ಗ್ರೀನ್ ಆಗಿದ್ದಾರೆ. ಸೊ ಗ್ರೀನ್ ಜೆರ್ಸಿ ತೊಟ್ಟು ಇವತ್ತು ಆಡ್ತಾ ಇದ್ದಾರೆ. ಸೊ ಇವತ್ತು ಮೂರು ಮೂವತ್ತರಿಂದ ಪಂದ್ಯ ಸ್ಟಾರ್ಟ್ ಆಗುತ್ತೆ. ಇವತ್ತು ಡೇ ಗೇಮ್ ಆಗಿರೋದ್ರಿಂದ. ಸೊ ಅದ್ರ ಬಳಿಕ ಇವತ್ತು ಇನ್ನೊಂದು ಪಂದ್ಯ ಕೂಡ ನೋಡೋದಕ್ಕೆ ಸಿಗುತ್ತೆ. ಸೊ ಇವತ್ತು ಸೂಪರ್ ಸಂಡೇ ಆಗಿರೋದ್ರಿಂದ ಎರಡು ಪಂದ್ಯ ಇದೆ. ಮೊದಲ ಪಂದ್ಯದಲ್ಲಿ ನಮ್ಮ ಪಂದ್ಯ ಇದೆ. ಸೊ ಮ್ಯಾಚ್ನ ಪ್ಲೇಯಿಂಗ್ ಇಲೆವೆನ್ ಬಗ್ಗೆ ಮಾತನಾಡೋದಾದರೆ ವಿರಾಟ್ ಕೊಹ್ಲಿ ಮತ್ತು ಫಿಲ್ ಸಾಲ್ಟ್ ಓಪನಿಂಗ್ ಮಾಡಬೇಕು. ದೇವದತ್ ಪಡಿಕ್ಕಲ್ ಅಷ್ಟೊಂದು ಚೆನ್ನಾಗಿ ಆಡಿಲ್ಲ ಹೋದ ಮ್ಯಾಚು. ಸೊ ಬೇರೆಯವ್ರಿಗೂ ಕೂಡ ಚಾನ್ಸ್ ಕೊಡ್ಬೋದು ಅಂತ ಅನಿಸ್ತಾ ಇದೆ, ಆದರೆ ಹಾಗೆ ಮಾಡಲ್ಲ ಅಂತ ಅನಿಸ್ತಾ ಇದೆ R C B. So Swastik Chikara ಅವ್ರಿಗೆ ಒಂದು ಚಾನ್ಸ್ ಕೊಡ್ಬೋದಿತ್ತು, ಅಥವಾ ಮನೋಜ್ ಭಾಂಡಗೆ ಅವರು ಎರಡು ವರ್ಷದಿಂದ ಇದ್ದಾರೆ, ಅವ್ರಿಗೂ ಕೂಡ ಒಂದು ಚಾನ್ಸ್ ಕೊಡ್ಬೋದಿತ್ತು ಅಂತ ಅನ್ನಿಸ್ತಾ ಇದೆ. ಸೊ ಅದಾದ ಬಳಿಕ ರಜತ್ ಪಾಟಿದಾರ್, ಅದಾದ ಬಳಿಕ ಲಿಯಾಮ್ ಲಿವಿಂಗ್ಸ್ಟೋನು ಕೂಡ ಅಷ್ಟೊಂದು ಫಾರ್ಮ್ನಲ್ಲಿ ಕಾಣಿಸ್ತಾ ಇಲ್ಲ. ಸೊ ಹಾಗಾಗಿ ಬೆತ್ತಲ್ ಅವ್ರಿಗೆ ಒಂದು ಚಾನ್ಸ್ ಕೊಟ್ಟರು ಕೊಡ್ಬೋದಿತ್ತು. ಸೊ ಹಾಗೆ ಮಾಡಲ್ಲ ಅಂತ ಅನಿಸ್ತಾ ಇದೆ. ಇದು ಅದಾದ ಬಳಿಕ ಅದಾದ ಬಳಿಕ ಜಿತೇಶ್ ಶರ್ಮಾ ಚೆನ್ನಾಗಿ ಆಡ್ತಾ ಇದ್ದಾರೆ. ಸೊ ಅವರು ಬಂದ ಬಳಿಕ ಟಿಮ್ ಡೇವಿಡ್ ಅವರಿದ್ದಾರೆ. ಸೊ ಸಖತ್ ಫಿನಿಶ್ ಮಾಡ್ತಾ ಇದ್ದಾರೆ, ಎಲ್ಲ ಪಂದ್ಯದಲ್ಲೂ ಒಳ್ಳೆ ಪರ್ಫಾರ್ಮೆನ್ಸಸನ್ನು ಕೊಟ್ಕೊಂಡು ಬರ್ತಾ ಇದ್ದಾರೆ. ಸೊ ಅವ್ರು ಇರ್ತಾರೆ. ಅದಾದ ಬಳಿಕ ಕೃಣಾಲ್ ಪಾಂಡ್ಯ, ಸೊ ಆಲ್ರೌಂಡರ್ ಆಗಿದ್ದಾರೆ ಇವರು, ಒಳ್ಳೆ ಬಾಲಿಂಗ್ ಹಾಗೆಯೇ ಬ್ಯಾಟಿಂಗು ಕೂಡ ಹೆಲ್ಪ್ ಮಾಡ್ತಾರೆ. ಸೊ ಅದಾದ ಬಳಿಕ ಭುವನೇಶ್ವರ್ ಕುಮಾರ್ ಬರ್ತಾರೆ. ಭುವನೇಶ್ವರ್ ಕುಮಾರ್ ಬಳಿಕ ಯಶ್ ದಯಾಳ್ ಹಾಗೆಯೇ ಜೋಶ್ ಹೇಜಲ್ವುಡ್. ಸೊ ಇದೇ ಪ್ಲೇಯಿಂಗ್ ಇಲೆವೆನ್ ಆಡ್ಬೋದು. ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಸುಯಶ್ ಶರ್ಮಾ. ಮತ್ತೇನು ಎಕ್ಸ್ಟ್ರಾ ಪ್ಲ್ಯಾನ್ ಮಾಡೋದಕ್ಕೆ ಹೋಗಲ್ಲ ಅಂತ ಅನಿಸ್ತಾ ಇದೆ. ಇನ್ನು ರಾಜಸ್ಥಾನ್ ರಾಯಲ್ಸ್ ತಂಡ ಈ ಸೀಸನಲ್ಲಿ ಕೇವಲ ಎರಡೇ ಪಂದ್ಯ ಗೆದ್ದಿರೋದು. ಸೊ ಐದರಲ್ಲಿ ಎರಡು ಪಂದ್ಯ ಗೆದ್ದಿದ್ದಾರೆ ಅಷ್ಟೇ. ಸೊ ಲಾಸ್ಟ್ ಪಂದ್ಯ ಕೂಡ ಚೆನ್ನಾಗಿ ಆಗಿಲ್ಲ ಅವ್ರಿಗೆ, ಐವತ್ತೆಂಟು ರನ್ಗಳ ಸೋಲನ್ನು ಕಂಡಿದ್ರು. ಸೊ ರಾಜಸ್ಥಾನ್ ಪ್ಲೇಯಿಂಗ್ ಇಲೆವೆನ್ ಆಗಿರ್ಬೋದು ಅಂತ ನೋಡೋದಾದ್ರೆ ಯಶಸ್ವಿ ಜೈಸ್ವಾಲ್ ಜೊತೆ ಸ್ಯಾಮ್ಸನ್ ಓಪನಿಂಗ್ ಮಾಡ್ತಾರೆ. ಅದರ ಬಳಿಕ ಒನ್ ಡೌನ್ನಲ್ಲಿ Nitish Rana, Riyan Parag, Hetmyer, Dhruv Jurel, Jofra Archer, Maheesh Theekshana ಹಾಗೆಯೇ ಫರೂಕಿ, ಸಂದೀಪ್ ಶರ್ಮಾ ಮತ್ತು ತುಷಾರ್ ದೇಶಪಾಂಡೆ ಇರ್ತಾರೆ. ಇನ್ನು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಕುಮಾರ್ ಕಾರ್ತಿಕೇಯ ಬರ್ಬೋದು, ಇಲ್ಲ ಶುಭಮ್ ದುಬೆ ಬರ್ಬೋದು. ಇನ್ನು ಒಂದಿದು ಹಸರಂಗ ಹೋದ ಮ್ಯಾಚ್ ಆಡಿರಲಿಲ್ಲ, ಫರೂಕಿ ಅವರ ಜಾಗದಲ್ಲಿ ಹಸರಂಗ ಬಂದರೂ ಬರ್ಬೋದು. ಸೊ ಹೇಳೋಕ್ಕಾಗಲ್ಲ, ಇವ್ರ ಹತ್ರನೂ ಆಪ್ಷನ್ ಇದೆ. ಸೊ ಡೇ ಗೇಮ್ ಆಗಿರೋದ್ರಿಂದ ಹೇಗೆ ಪ್ಲೇನ್ ಮಾಡಿ ಪ್ಲ್ಯಾನ್ ಮಾಡೋದು ಸ್ವಲ್ಪ ಚೇಂಜ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ನೋಡೋಣ ಇದು ಹೈ ಸ್ಕೋರಿಂಗ್ ವೆನ್ಯೂನ ಇಲ್ಲ ಲೋ ಸ್ಕೋರಿಂಗ್ ಮ್ಯಾಚ್ ಆಗುತ್ತೆ ಅಂತ. ಸೊ ಮೂರು ಮೂವತ್ತರಿಂದ ಇವತ್ತು ಪಂದ್ಯ ಸ್ಟಾರ್ಟ್ ಆಗ್ತಾಯಿದೆ, ಡೇ ಗೇಮ್ ಇವತ್ತು. ಹಾಗೆಯೇ ಗೋ ಗ್ರೀನ್ ಆಗಿರೋದ್ರಿಂದ ಗ್ರೀನ್ ಜರ್ಸಿಲಿ ಬರ್ತಾರೆ ಇವತ್ತು ಆರ್ ಸಿ ಬಿ ತಂಡ. ಸೊ ಗೋ ಗ್ರೀನ್ ಇನಿಷಿಯೇಟಿವ್ ತಗೊಂಡು ಸುಮಾರು ವರ್ಷ ಆಯಿತು. ಅದೇ ರೀತಿ ಇವತ್ತಿನ ಪಂದ್ಯದಲ್ಲಿ ಒಂದು ಪಂದ್ಯ ಗ್ರೀನ್ ಜರ್ಸಿ ತೊಟ್ಟು ಆಡ್ತಾರೆ, ಅದು ಇವತ್ತು ಇರೋದು. ಗ್ರೀನ್ ಜರ್ಸಿಯಲ್ಲಿ ಅಷ್ಟೊಂದು ಚೆನ್ನಾಗಿಲ್ಲ ರೆಕಾರ್ಡು, ಆದರೆ ಈಗೀಗ ಆಡಿರೋ ಪಂದ್ಯಗಳೆಲ್ಲ ಚೆನ್ನಾಗಿದೆ ಇತ್ತೀಚಿನ ವರ್ಷಗಳಲ್ಲಿ. ಸೊ ಅದೇ ರೀತಿ ಕಂಟಿನ್ಯೂ ಆಗಲಿ ಇವತ್ತು ಕೂಡ ಆಶಿ ಅಂತ ಆಶಿಸೋಣ. ಸೊ ಇವತ್ತಿನ ಪಂದ್ಯ ಯಾರು ಗೆಲ್ತಾರೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ. Thank you.